ನಮಸ್ಕಾರ ಸ್ನೇಹಿತರೆ ಇವತ್ತಿನ ವಿಡಿಯೋದಲ್ಲಿ ಸಾಮಾನ್ಯವಾಗಿ ಬಳಸುವ ವಿಶೇಷಣಗಳನ್ನ ತೆಲುಗುನಲ್ಲಿ ಹೇಗೆ ಹೇಳೋದು ಅನ್ನೋದನ್ನ ಕಲಿಯೋ ಪ್ರಯತ್ನ ಮಾಡೋಣ ಹಲೋ ಫ್ರೆಂಡ್ಸ್ ಇನ್ ದಿಸ್ ವಿಡಿಯೋ ವಿ ವಿಲ್ ಟ್ರೈ ಟು ಲರ್ನ್ ಸಮ್ ಆಫ್ ದ ಕಾಮನ್ಲಿ ಯೂಸ್ಡ್ ಆಬ್ಜೆಕ್ಟಿವ್ಸ್ ಎಸ್ಪೆಷಲಿ ಆಬ್ಜೆಕ್ಟಿವ್ಸ್ ವಿಚ್ ಡಿಸ್ಕ್ರೈಬ್ ದ ಬಿಹೇವಿಯರ್ ಆಫ್ ಅ ನೌನ್ ವಿ ವಿಲ್ ಟ್ರೈ ಟು ಲರ್ನ್ ಹೌ ಟು ಯೂಸ್ ದೀಸ್ ಕೈಂಡ್ ಆಫ್ ವರ್ಡ್ಸ್ ಇನ್ ತೆಲುಗು ಸೊ ಲೆಟ್ಸ್ ಗೆಟ್ ಸ್ಟಾರ್ಟೆಡ್ ಮೊದಲನೇದಾಗಿ ಸುಂದರ ಅದನ್ನ ತೆಲುಗುವಲ್ಲಿ ಅಂದಮೈನ ಅಂತ ಹೇಳ್ತೀವಿ ಅಂದ್ರೆ ಇಂಗ್ಲಿಷ್ ಅಲ್ಲಿ ಬ್ಯೂಟಿಫುಲ್ ಅದು ಸುಂದರವಾದ ಡ್ರೆಸ್ ಅದಿ ಚಾಲ ಅಂದಮೈನ ಡ್ರೆಸ್ ದಟ್ ಇಸ್ ಅ ಬ್ಯೂಟಿಫುಲ್ ಡ್ರೆಸ್ ಸುಂದರವಾದ ಅಂದಮೈನ ಮುಂದೆ ಖುಷಿ ಅದನ್ನ ತರಗುವಲ್ಲಿ ಸಂತೋಷಂಗ ಅಂತ ಹೇಳ್ತೀವಿ ಅಂದ್ರೆ ಹ್ಯಾಪಿ ನಾನು ಇಂದು ಬಹಳ ಖುಷಿಯಾಗಿ ಇದ್ದೇನೆ ಈ ರೋಜು ಚಾಲ ಸಂತೋಷ ದುಃಖ ಇದಲುಗುವಲ್ಲಿ ವಿಚಾರಮು ಅಂತ ಹೇಳ್ತಾರೆ ಅಂದ್ರೆ ಸ್ಯಾಡ್ ನೀನು ಏಕೆ ದುಃಖಿತನಾಗಿದ್ದೀಯಾ ಎಂದೂ ವಿಚಾರ ಇನ್ನೊಮ್ಮೆ ರಿಪೀಟ್ ಮಾಡೋಣ ಅದಿ ಚಾಲ అందమైన ಡ್ರೆಸ್ ೇನು ಈ ರೋಜು ಚಾಲ ಸಂತೋಷ ಮುಂದೆ ದೊಡ್ಡ ಅದನ್ನ ತೆಲುಗುವಲ್ಲಿ ಹೇಳ್ತಾರೆ ಅಂದ್ರೆ ಬಿಗ್ ಆ ಮನೆ ದೊಡ್ಡದು ಮತ್ತು ವಿಶಾಲವಾಗಿದೆ ಆ ಇಲ್ಲೂ ಪೆದ್ದಿ ಮರಿಯೂ ವಿಶಾಲಮಿಕ್ಕ ಅದನ್ನ ಚಿನ್ನ ಅಂತ ಹೇಳ್ತೀವಿ ಅಂದ್ರೆ ಸ್ಮಾಲ್ ಈ ದೋಸೆ ಚಿಕ್ಕದು ಈ ದೋಸೆ ಚಿನ್ನದಿ ಜೋರಾಗಿ ಅದನ್ನ ತೆಲುಗುವಲ್ಲಿ ಬಿಗ್ಗರ್ಗ ಅಂತ ಹೇಳ್ತೀವಿ ಅಂದ್ರೆ ಲೌಡ್ ಸಂಗೀತ ತುಂಬಾ ಜೋರಾಗಿದೆ ಸಂಗೀತ ಚಾಲ ಬಿಗ್ಗರ್ಗ ವಿನ್ಪಿಸ್ತದೆ ಈಗ ಇನ್ನೊಮ್ಮೆ ರಿಪೀಟ್ ಮಾಡೋಣ ಆ ಇದು ಪೆದಿ ಮರಿಯೂ ವಿಶಾಲಮನದಿ ಈ ದೋಸೆ ಚಿನ್ನದಿ ಸಂಗೀತ ಚಾಲ ಬಗ್ಗರ ವಿನ್ಪಿ ಶಾಂತ ಅದನ್ನ ತಲುಗುಲಿ ನಿಶ್ಶಬ್ಧಮು ಅಂತ ಹೇಳ್ತೀವಿ ಅಂದರೆ ಕ್ವಾಯ್ ಈ ಕೊಠಡಿ ಈಗ ಶಾಂತವಾಗಿದೆ ಈ ಗದಿ ಇಪ್ಪು ನಿಶ್ಶಬ್ಧಿ ದಿಸೂಮ್ ಈಸ್ ಕ್ವಾಯ್ ನೌ ಹಾಸ ಅದನ್ನ ತಲುಗುಲಿ ಹಾಸ್ಯಾಸ್ಪದ ಅಂತ ಹೇಳ್ತೀವಿ ಅಂದ್ರೆ ಫನಿ ಇದು ಒಂದು ಹಾಸ್ಯಾಸ್ಪದ ಜೋಕ್ ಇದು ಹಾಸ್ಯಾಸ್ಪದ ಜೋಕ್ ದಿಸ್ ಇಸ್ ಅ ಫನಿ ಜೋಕ್ ಭಯಾನಕ ಅದನ್ನ ತೆಲುಗುವಲ್ಲಿ ಭಯಂಗ ಅಂತ ಹೇಳ್ತೀವಿ ಅಂದ್ರೆ ಸ್ಕೇರಿ ಆ ಸಿನಿಮಾ ಒಬ್ಬರೇ ನೋಡಲು ಭಯಾನಕವಾಗಿದೆ ಆ ಸಿನಿಮಾ ಒಂಟರಿಗ ಭಯಂಗ ಭಯಂಕಾರಿ ಪ್ರಕಾಶಮಾನ ಅದನ್ನ ತೆಲುಗುವಲ್ಲಿ ಪ್ರಕಾಶವಂತಮಯನ ಅಂತ ಹೇಳ್ತೀವಿ ಅಂದ್ರೆ ಬ್ರೈಟ್ ಇವತ್ತು ಸೂರ್ಯ ಪ್ರಕಾಶಮಾನವಾಗಿದ್ದಾನೆ ಈ ರೋಜು ಸೂರ್ಯರು ಪ್ರಕಾಶವಂತ ಉನ್ನ ಈಗ ಇನ್ನೊಮ್ಮೆ ರಿಪೀಟ್ ಮಾಡೋಣ ಈ ಗತಿ ಎಪ್ಪ ನಿಶ್ಶಬ್ಧಿ ಇದು ಹಾಸ್ಯಾಸ್ಪದ ಮನಜೋ ఆ సినిమా ఒంటరిగా చూడటానికి భయంగా ఉంది ఈ రోజు సూర్యుడు ప్రకాశవంతంగా ఉన్నాడు సో సుస్నేహితరే ఇలిగే ఈ వీడియో సమాప్తి ధన్యవాద